ಬಿಜೆಪಿ ಮುಸ್ಲಿಂ ವಿರೋಧಿ ರಾಜಕಾರಣವನ್ನ ಹೀಗೆ ಮುಂದುವರಿಸಿದ್ರೆ ಬಿಜೆಪಿಯ ಮಿತ್ರ ಪಕ್ಷಗಳ ಗತಿ ಏನು? ಇತರ ರಾಜಕೀಯ ಸಮಸ್ಯೆಗಳ ನಡುವೆಯೂ ಮೋದಿ ಹಾಗೂ ಬಿಜೆಪಿ ತಮ್ಮ ಮುಸ್ಲಿಂ ವಿರೋಧಿ ಅಜೆಂಡವನ್ನ ಮುಂದುವರಿಸ್ತಾ ಇರೋದು ಯಾಕೆ? ಈಗ ತಾವು ಬಿಜೆಪಿಯ ನಾಯಕರಂತೆ ನಡೆದುಕೊಳ್ಬೇಕಾದಂತಹ ಒತ್ತಡದಲ್ಲಿ ಎನ್ ಡಿ ಎ ನಾಯಕರು ಸಿಲುಕಿದಾರಾ? ನಾವು ತೆಗೆದುಕೊಳ್ಳುವಂತ ಯಾವುದೇ ನಿರ್ಧಾರವನ್ನ ನೀವು ಬೆಂಬಲಿಸಬೇಕು ಅನ್ನುವಂಥ ವಾತಾವರಣವನ್ನ ಮೋದಿ ಹಾಗೂ ಅಮಿತ್ ಶಾ ತಮ್ಮ ಮಿತ್ರ ಪಕ್ಷಗಳಿಗೆ ನಿರ್ಮಿಸಿದ್ದಾರಾ? ಈಗಾಗಲೇ ಮೋದಿ ಅವರ ಸಮ್ಮಿಶ್ರ ನಾಯಕತ್ವವನ್ನು ಒಪ್ಕೊಂಡಿರುವಂತಹ ಎನ್ ಡಿ ಎ ಪಾಲುದಾರರು ಈಗ ಅವರ ಸೂಪರ್ ಬಾಸ್ ಸ್ಥಾನವನ್ನು ಕೂಡ ಬೆಂಬಲಿಸಬೇಕಾ? ಮಿತ್ರ ಪಕ್ಷಗಳೊಂದಿಗೆ ಪೂರ್ವ ಸಮಾಲೋಚನೆ ಮತ್ತು ಚರ್ಚೆಗಳಿಗೆ ಅವಕಾಶ ಇಲ್ಲದೆ ಈ ಸರ್ಕಾರ ಎಷ್ಟು ದಿನ ನಡಿಬಹುದು? ಸಂಸತ್ತಿನ ಉಭಯ ಸದನಗಳಲ್ಲಿ ಮೂರನೇ ಎರಡರಷ್ಟು ಬಹುಮತದ ಅಗತ್ಯವಿರುವಂತಹ ಕನಿಷ್ಠ ಐದು ಸಾಂವಿಧಾನಿಕ ತಿದ್ದುಪಡಿಗಳನ್ನು ಅಂಗೀಕರಿಸೋದಕ್ಕೆ ಬಿಜೆಪಿಯ ಪ್ಲಾನ್ ಏನು? ಎನ್ ಡಿ ಎದಲ್ಲಿನ ಇತರ ಪಕ್ಷಗಳು ತಮ್ಮ ಸ್ವತಂತ್ರ ಜಾತ್ಯತೀತ ಅಸ್ಮಿತೆಯನ್ನ ಮತ್ತು ಅಲ್ಪಸಂಖ್ಯಾತರ ಬೆಂಬಲದ ನೆಲೆಯನ್ನ ಉಳಿಸ್ಕೊಳ್ಳೋದಕ್ಕೆ ಹೋರಾಡುವಂತಹ ಸ್ಥಿತಿ ಬಂದಿದೆಯಾ? ಅಥವಾ ಈ ಎನ್ ಡಿ ಎ ಮಿತ್ರ ಪಕ್ಷಗಳು ಮೋದಿಯ ಖಾಯಂ ಚಿಯರ್ ಲೀಡರ್ಗಳಾಗಿ ಬದಲಾಗುವ ಮೂಲಕ ಈ ಹಿಂದೆ ಅನೇಕ ಪಕ್ಷಗಳು ಮಾಡ್ಕೊಂಡಿದ್ದಂತೆ ತಮ್ಮ ರಾಜಕೀಯ ಸಮಾಧಿಗೆ ತಾವೇ ಗುಂಡಿ ತೋಡ್ಕೊಳ್ಳಲಿವೆಯಾ? ಮೋದಿ ಮೈತ್ರಿ ಸರ್ಕಾರದಲ್ಲಿರುವಂತಹ ಎನ್ ಡಿ ಎ ಮಿತ್ರ ಪಕ್ಷಗಳ ಮುಂದೆ ಇರುವಂತಹ ಈ ಅನಿಶ್ಚಿತತೆ ಹಾಗೂ ಗೊಂದಲದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಎನ್ ಡಿ ಎ ಮಿತ್ರ ಪಕ್ಷಗಳ ರಾಜಕೀಯ ನಿಲುವಿನ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ, ಏನ್ ಹೇಳ್ತೀರಿ ಅಂತ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಎನ್ ಡಿ ಎ ಮಿತ್ರ ಪಕ್ಷಗಳ ಮುಂದೆ ನಿಜವಾಗಿ ಇರುವಂತಹ ಆಯ್ಕೆ ಏನೀಗ? ಅವು ತಮ್ಮ ಅಸ್ಮಿತೆಯನ್ನ ಉಳಿಸ್ಕೊಳ್ತಾವ ಅಥವಾ ಮೋದಿ ಭಜನೆ ಬಿಟ್ರೆ ಬೇರೆ ಗತಿನೇ ಇಲ್ಲ ಅಂತ ಚಿಯರ್ ಲೀಡರ್ಗಳ ಪಾತ್ರ ನಿರ್ವಹಿಸತ್ವ? ಯಾಕೆ ಪ್ರಶ್ನೆ ಅಂತ ಅಂದ್ರೆ ಈಗಾಗ್ಲೇ ಕೆಲ ನಿರ್ಧಾರಗಳನ್ನ ಹಿಂತೆಗೆದುಕೊಳ್ಬೇಕಾದಂತಹ ಸಂದರ್ಭದಲ್ಲೂ ಕೂಡ ಮೋದಿ ತಮ್ಮದೇ ಆದಂತಹ ಅಜೆಂಡವನ್ನ ಮುಂದುವರಿಸಿದ್ದಾರೆ. ಹೀಗಿರುವಾಗ ಮಿತ್ರ ಪಕ್ಷಗಳ ಮುಂದಿರುವಂತಹ ಸವಾಲುಗಳು ಕುತೂಹಲ ಕೆರಳಿಸಿವೆ. ಸರ್ಕಾರಿ ನೌಕರರಿಗೆ ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳೋದಿಕ್ಕೆ ಅವಕಾಶ ನೀಡೋದ್ರಿಂದ ಹಿಡಿದು ವಕ್ಫ್ ತಿದ್ದುಪಡಿ ಮಸೂದೆ, ಪ್ರಸಾರ ಮಸೂದೆ, ಲ್ಯಾಟ್ರಲ್ ಎಂಟ್ರಿ ಮತ್ತು ಜಾತ್ಯತೀತ ನಾಗರಿಕ ಸಂಹಿತೆ ವಿಚಾರದವರೆಗೆ ಬಿಜೆಪಿ ತನ್ನ ಮಿತ್ರ ಪಕ್ಷಗಳನ್ನ ಕಡೆಗಣಿಸಿ ನಿರ್ಧಾರಗಳನ್ನ ತೆಗೆದುಕೊಂಡಿತ್ತು ಅನ್ನೋದು ನಿಜ. ಇಪ್ಪತ್ತೊಂದನೇ ಶತಮಾನದ ಸರ್ವಾಧಿಕಾರಿ ಮನಸ್ಥಿತಿಯ ನಾಯಕರು ಅಧಿಕಾರವನ್ನ ಪೂರ್ಣವಾಗಿ ವ್ಯಾಪಿಸಿಕೊಳ್ಳೋದಿಕ್ಕೆ ಸಾಂವಿಧಾನಿಕ ಪ್ರಜಾಪ್ರಭುತ್ವವನ್ನೇ ತಿರುಚುವ ಆಟವಾಡಿದಂತಹ ಉದಾಹರಣೆಗಳು ಕಣ್ಣೆದುರೇ ಇವೆ. ಟರ್ಕಿಯ ರೆಸೆಪ್ ತಯ್ಯಿಪ್ ಎರ್ದೋಗನ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಸ್ತಿತ್ವದಲ್ಲಿದ್ದಂಥ ನಿಬಂಧನೆಯನ್ನೇ ಬಳಸಿಕೊಂಡು ಅಧ್ಯಕ್ಷೀಯ ಆಡಳಿತ ವ್ಯವಸ್ಥೆಯನ್ನ ಹೇರಿದ್ರು. ಅದಕ್ಕೆ ಸಾಂವಿಧಾನಿಕ ತಿದ್ದುಪಡಿಯ ಅಗತ್ಯ ಇತ್ತು. ಅದು ಅವರಿಗೆ ಹೆಚ್ಚಿನ ಅಧಿಕಾರದೊಂದಿಗೆ ತನ್ನ ಪ್ರಾಬಲ್ಯವನ್ನ ಸಾಧಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ಈಗ ಒಂದು ರಾಷ್ಟ್ರ ಒಂದು ಚುನಾವಣೆ ಪ್ರಸ್ತಾವನೆಗೆ ಮೋದಿ ಸರ್ಕಾರದ ಸಂಪುಟ ಅನುಮೋದನೆ ನೀಡಿದೆ. ಇದು ಯಾವುದೇ ವ್ಯವಸ್ಥಿತ ಅಡೆತಡೆಗಳಿಲ್ಲದೆ ಅಧಿಕಾರವನ್ನ ಹಿಡಿದಿಟ್ಟುಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಬಲ್ಲಂತಹ ದಾರಿಯಾಗಿದೆ. ಹಾಗಾದ್ರೆ ಮುಂದೇನು?
ಐದು ವರ್ಷಗಳಿಗೊಮ್ಮೆ ಲೋಕಸಭೆ ಮತ್ತು ರಾಜ್ಯಸಭೆಗಳಿಗೆ ಮತ್ತು ಸ್ಥಳೀಯ ಸಂಸ್ಥೆಗಳಿಗೆ ಏಕಕಾಲದಲ್ಲಿ ಚುನಾವಣೆಯನ್ನ ನಡೆಸೋದ್ರ ಕುರಿತು ಕೋವಿಂದ್ ಸಮಿತಿಯ ವರದಿಗೆ ಸೆಪ್ಟೆಂಬರ್ ಹದಿನೆಂಟರಂದು ಕೇಂದ್ರ ಸಚಿವ ಸಂಪುಟ ಔಪಚಾರಿಕ ಅನುಮೋದನೆಯನ್ನ ನೀಡಿದೆ. ಆದ್ರೆ ಇದು ಜಾರಿಯಾಗೋದು ಸದ್ಯದ ಸಂದರ್ಭದಲ್ಲಿ ಅಷ್ಟು ಸುಲಭವಾಗಿ ಏನ್ ಕಾಣಿಸ್ತಾ ಇಲ್ಲ. ಸಂಸತ್ತಿನ ಎರಡೂ ಸದನಗಳಲ್ಲಿ ಮೂರನೇ ಎರಡರಷ್ಟು ಬಹುಮತದ ಅಗತ್ಯ ಇರುವಂತಹ ಕನಿಷ್ಠ ಐದು ಸಂವಿಧಾನಿಕ ತಿದ್ದುಪಡಿಗಳ ಅಗತ್ಯ ಇದೆ. ಬಿಜೆಪಿ ಮಿತ್ರ ಪಕ್ಷಗಳಾದ ಟಿಡಿಪಿಯ ಹದಿನಾರು, ಜೆಡಿಯುನ ಹನ್ನೆರಡು ಮತ್ತು ಚಿರಾಗ್ ಪಾಸ್ವಾನ್ ಅವರ ಪಕ್ಷದ ಆರು ಸ್ಥಾನಗಳು ಸೇರಿ ಲೋಕಸಭೆಯಲ್ಲಿ ಎನ್ಡಿಎ ಪ್ರಸ್ತುತ ಸಂಖ್ಯಾಬಲ ಇನ್ನೂರ ತೊಂಬತ್ಮೂರು. ಇನ್ನು ಅರವತ್ಮೂರು ಸಂಸದರ ಬೆಂಬಲ ಬೇಕಾಗುತ್ತೆ. ರಾಜ್ಯಸಭೆಯಲ್ಲೂ ಹೆಚ್ಚು ಕಡಿಮೆ ಇದೇ ಸ್ಥಿತಿ ಇದೆ. ಈ ಸನ್ನಿವೇಶದಲ್ಲಿ ಸಾಂವಿಧಾನಿಕ ತಿದ್ದುಪಡಿಗಾಗಿ ಗೆಲುವು ಸಾಧಿಸೋಕೆ ಬಿಜೆಪಿಯ ಪ್ಲಾನ್ ಏನು? ಒಂದು ರಾಷ್ಟ್ರ ಒಂದು ಚುನಾವಣೆಯನ್ನ ಇದೇ ಅವಧಿಯಲ್ಲಿ ಸರ್ಕಾರ ಜಾರಿಗೆ ತರಲಿದೆ ಅಂತ ಬಿಜೆಪಿಯ ಹಿರಿಯ ಪದಾಧಿಕಾರಿಯೊಬ್ಬರು ಪ್ರತಿಪಾದಿಸಿದ ಕೆಲವು ದಿನಗಳಲ್ಲೇ ಕ್ಯಾಬಿನೆಟ್ ಅನುಮೋದನೆಯನ್ನ ನೀಡಲಾಯಿತು. ಅಲ್ಲದೆ ಮಿತ್ರ ಪಕ್ಷಗಳು ಮರುಪರಿಶೀಲನೆಗೆ ಒತ್ತಡ ಹೇರ್ತಾ ಇವೆ ಅನ್ನೋದನ್ನ ತಳ್ಳಿ ಹಾಕಲಾಯಿತು. ಈ ಸರ್ಕಾರ ಹೇಗ್ ಕೆಲಸ ಮಾಡ್ಬೇಕು ಹಾಗೇನೆ ಕೆಲಸ ಮಾಡುತ್ತೆ, ಗೊಂದಲಕ್ಕೆ ಅವಕಾಶನೇ ಇಲ್ಲ ಅಂತ ಹೇಳೋ ಮೂಲಕ ಮೋದಿ ಸರ್ಕಾರ ಕಳೆದ ಹತ್ತು ವರ್ಷಗಳಲ್ಲಿ ಇದ್ದಷ್ಟೇ ಗಟ್ಟಿಯಾಗಿದೆ ಅಂತ ಬಿಂಬಿಸುವಂತ ಯತ್ನ ಕೂಡ ಆಯ್ತು. ಮತ್ತದಕ್ಕೆ ಮಾಧ್ಯಮಗಳಲ್ಲಿ ಹೆಚ್ಚಿನ ಪ್ರಸಾರ ಸಿಗುವಂತೆ ನೋಡ್ಕೊಳ್ಳಲಾಯ್ತು. ಸರ್ಕಾರ ತನ್ನ ಯಾವುದೇ ಪ್ರಮುಖ ನೀತಿಗಳ ಬಗ್ಗೆ ಮೃದು ಧೋರಣೆ ತೋರುವಂತಹ ಪ್ರಶ್ನೆನೇ ಇಲ್ಲ ಅಂತ ಅದೇ ಹಿರಿಯ ಪದಾಧಿಕಾರಿ ಹೇಳಿದ್ರು. ಪಾರದರ್ಶಕತೆಯನ್ನ ತರೋದಕ್ಕೆ ವಕ್ಫ್ ಬೋರ್ಡ್ ಸುಧಾರಣೆಯಂತಹ ಕಠಿಣ ನಿರ್ಧಾರಗಳನ್ನೇ ಸರ್ಕಾರ ಕೈಗೆತ್ತಿಕೊಂಡಿದೆ. ಇದು ತುಷ್ಟೀಕರಣದ ರಾಜಕೀಯಕ್ಕೆ ಹೊಡೆತ ಅಂತ ಅವ್ರು ಹೇಳಿದ್ರು. ಹಾಗಾದ್ರೆ ಈ ಮೂಲಕ ಮಿತ್ರ ಪಕ್ಷಗಳನ್ನ ಬೆದರಿಸೋದಿಕ್ಕೆ ಮತ್ತು ನಿಮ್ಮ ಆಟ ಏನು ನಡೆಯೋದಿಲ್ಲ, ನಾವೇನ್ ಹೇಳ್ತೇವೋ ಅದಕ್ಕೆ ನೀವು ಮಣಿಲೇಬೇಕು ಅನ್ನುವಂಥ ಸಂದೇಶವನ್ನ ಮೋದಿ ಶಾ ಜೋಡಿಯ ಬಿಜೆಪಿ ನೀಡ್ತಾ ಇದೆಯಾ? ಒಂದು ರಾಷ್ಟ್ರ ಒಂದು ಚುನಾವಣೆ ಪ್ರಸ್ತಾಪಕ್ಕೆ ಒಂದು ದಿನದ ಮೊದಲು ಅಮಿತ್ ಶಾ ಸಂಸತ್ತಿನ ಮುಂಬರುವ ಅಧಿವೇಶನದಲ್ಲಿ ಖಂಡಿತವಾಗಿಯೂ ವಕ್ಫ್ ಬೋರ್ಡ್ ಮಸೂದೆಯನ್ನ ಅಂಗೀಕರಿಸಲಾಗುವುದು ಅಂತ ಹೇಳಿದ್ದನ್ನ ಇಲ್ಲಿ ಗಮನಿಸಬೇಕು. ಮಸೂದೆ ಸದ್ಯ ಜಂಟಿ ಸಂಸದೀಯ ಸಮಿತಿಯ ಮುಂದಿದೆ. ಇದೇ ವೇಳೆ ಜನಗಣತಿ ಕಾರ್ಯಕ್ಕೆ ಚಾಲನೆ ನೀಡುವ ಮತ್ತು ಜಾತಿ ಗಣತಿ ವಿಚಾರದಲ್ಲಿ ಮುಕ್ತವಾಗಿರುವಂತಹ ಭರವಸೆಯನ್ನು ಕೂಡ ಶಾ ನೀಡಿದ್ದಾರೆ. ಕ್ಯಾಬಿನೆಟ್ನಲ್ಲಿ ಒಂದು ರಾಷ್ಟ್ರ ಒಂದು ಚುನಾವಣೆ ಪ್ರಸ್ತಾಪಕ್ಕೆ ಅವಿರೋಧವಾಗಿ ಅನುಮೋದನೆ ನೀಡಿರೋದನ್ನ ಮೋದಿ ಮೂರನೇ ಅವಧಿಯ ನೂರು ದಿನಗಳ ಖಾತ್ರಿಗಳಲ್ಲಿ ಒಂದು ಅಂತ ಬಿಂಬಿಸಲಾಗಿದೆ. ಮಿತ್ರ ಪಕ್ಷಗಳಾದ ನಿತೀಶ್ ಕುಮಾರ್, ಚಿರಾಗ್ ಪಾಸ್ವಾನ್ ಮತ್ತು ಚಂದ್ರಬಾಬು ನಾಯ್ಡು ಇದನ್ನ ಬೆಂಬಲಿಸಿದ್ದಾರೆ. ಕೋವಿಂದ್ ಸಮಿತಿ ವರದಿ ಕುರಿತು ಸಂಪುಟದ ನಿರ್ಧಾರವನ್ನ ಒಮ್ಮತದ ಆಧಾರದ ಮೇಲೆ ಅನುಷ್ಠಾನಗೊಳಿಸಬೇಕು ಅಂತ ನಾಯ್ಡು ಹೇಳಿದ್ದಾರೆ. ಇದೇ ನಾಯ್ಡು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೋವಿಂದ್ ಸಮಿತಿ ವಿಚಾರವಾಗಿ ಮೋದಿ ಕರೆದಿದ್ದಂತ ಸಭೆಯನ್ನ ಬಹಿಷ್ಕರಿಸಿದಂತ ವಿಪಕ್ಷ ನಾಯಕರಲ್ಲಿ ಒಬ್ಬರಾಗಿದ್ರು. ಹಾಗಾಗಿ ಅವ್ರ ಈಗಿನ ನಡೆಯ ಮರ್ಮ ಕೂಡ ಇಲ್ಲಿ ಸ್ಪಷ್ಟವಾಗ್ತಾ ಇಲ್ಲ. ಎನ್ಡಿಎ ಮಿತ್ರ ಪಕ್ಷಗಳು ಮೌನ ವಹಿಸಿರುವಾಗ ವಕ್ಫ್ ಮಂಡಳಿ ಕುರಿತು ಸಂಸದೀಯ ಸಮಿತಿಯ ಸದಸ್ಯರು ಅಮಿತ್ ಶಾ ಹಸ್ತಕ್ಷೇಪಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಆದ್ರೆ ಅಮಿತ್ ಶಾಗೆ ಹೇಗ್ ಅಷ್ಟು ಧೈರ್ಯ ಅನ್ನೋದ್ರ ಹಿನ್ನೆಲೆ ಬಹಳ ಸ್ಪಷ್ಟವಿದೆ. ಎನ್ಡಿಎ ಪಾಲುದಾರ ಪಕ್ಷಗಳು ಈಗಾಗಲೇ ಮೋದಿಯ ಸಮ್ಮಿಶ್ರ ನಾಯಕತ್ವವನ್ನ ಒಪ್ಕೊಂಡಿರೋದ್ರಿಂದ ಅವು ಮೋದಿಯ ಸೂಪರ್ ಬಾಸ್ ಸ್ಥಾನವನ್ನು ಕೂಡ ಬೆಂಬಲಿಸಲೇಬೇಕಿದೆ ಮತ್ತು ಮೋದಿ ನಿರ್ಧಾರಗಳನ್ನ ಅವು ಪ್ರಶ್ನೆ ಮಾಡ್ಲಾರವು ಅನ್ನೋದು ಅಮಿತ್ ಶಾ ಗೊತ್ತಿದೆ. ಸರ್ಕಾರದ ಅಜೆಂಡವನ್ನ ನಿರ್ಧಾರ ಮಾಡೋದಿಕ್ಕೆ ಮತ್ತು ಘೋಷಿಸೋದಿಕ್ಕೆ ಪ್ರಧಾನಿಗೆ ಪರಮಾಧಿಕಾರ ಇದ್ದು ಮಿತ್ರ ಪಕ್ಷಗಳೊಂದಿಗೆ ಪೂರ್ವ ಸಮಾಲೋಚನೆ ಮತ್ತು ಚರ್ಚೆಗಳಿಗೆ ಅವಕಾಶ ಇಲ್ಲ ಅನ್ನೋದು ಅವ್ರ ಪ್ರತಿಪಾದನೆ.
ಬಿಜೆಪಿ ಹಿರಿಯ ನಾಯಕರ ಹಾಗೇನೆ ಮಿತ್ರ ಪಕ್ಷಗಳ ನಾಯಕರು ಚಿಯರ್ ಲೀಡರ್ಗಳಾಗಿ ಮಾತ್ರನೇ ಇಲ್ಲಿ ಪಾತ್ರ ವಹಿಸಬೇಕು. ಸ್ಥಿರತೆ ದೃಷ್ಟಿಯಿಂದ ಬಿಜೆಪಿ ಪ್ರಣಾಳಿಕೆಯನ್ನ ಮತ್ತು ಕಾಲ ಕಾಲಕ್ಕೆ ಮೋದಿ ಘೋಷಿಸುವಂತ ನೀತಿಗಳನ್ನ ಎಲ್ಲಾ ಮಿತ್ರ ಪಕ್ಷಗಳು ಒಪ್ಕೊಳ್ಬೇಕು ಅನ್ನುವಂಥ ಸಮ್ಮಿಶ್ರ ಧರ್ಮವನ್ನ ಅಮಿತ್ ಶಾ ಪ್ರತಿಪಾದಿಸ್ತಾ ಇರೋದು ಸ್ಪಷ್ಟ ಇಲ್ಲಿ. ಹೀಗಿರುವಾಗ ಎನ್ ಡಿ ಎ ಪಾಲುದಾರ ಪಕ್ಷಗಳ ಮುಂದಿರುವಂತಹ ಆಯ್ಕೆ ಒಂದು, ಹೋರಾಡಿ ತಮ್ಮ ಸ್ವತಂತ್ರ ಜಾತ್ಯತೀತ ಅಸ್ಮಿತೆ ಮತ್ತು ಅಲ್ಪಸಂಖ್ಯಾತ ಬೆಂಬಲದ ನೆಲೆಯನ್ನ ಉಳಿಸ್ಕೊಳ್ಳೋದು, ಅಥವಾ ಮೋದಿಯ ಶಾಶ್ವತ ಚೇರ್ ಲೀಡರ್ಗಳಾಗಿ ಬೆನ್ನೆಲುಬಿಲ್ಲದಂತ ಸ್ಥಿತಿಯಲ್ಲಿ ಉಳಿದು ಬಿಡೋದು. ಮತ್ತು ಆ ಮೂಲಕ ಈ ಹಿಂದೆ ಮಿತ್ರ ಪಕ್ಷಗಳಾಗಿದ್ದಂಥ S A D, A I A D M K, B J D, Y S R C P, ತೆಲಂಗಾಣದ ಬಿ ಆರ್ ಎಸ್ ಮತ್ತು ಪೀಪಲ್ಸ್ ಡೆಮೊಕ್ರೆಟಿಕ್ ಪಾರ್ಟಿಗಳ ಹಾಗೇನೆ ತಮ್ಮ ರಾಜಕೀಯ ಸಮಾಧಿಗೆ ತಾವೇ ಹಳ್ಳ ತೋಡ್ಕೊಳ್ಳೋದು. ಬಿಜೆಪಿಯ ಬಿಟ್ಟು ಆಗಿರುವಂತಹ ಮೋದಿ ಮತ್ತು ಶಾ ಚರ್ಚೆ ಸಮಾಲೋಚನೆಯಲ್ಲಿ ನಂಬಿಕೆ ಇಲ್ಲದವರು ಅನ್ನೋದು ಮತ್ತೊಮ್ಮೆ ಸ್ಪಷ್ಟವಾಗಿರುವಂತಹ ವಿಚಾರ. ಸರ್ಕಾರದ ಉಳಿವಿಗಾಗಿ ಮಾತ್ರನೇ ಮಿತ್ರ ಪಕ್ಷಗಳ ಮೇಲೆ ಅವರು ಅವಲಂಬಿತರಾಗಿದ್ದಾರೆ. ಜುಲೈ ಇಪ್ಪತ್ತೊಂದರಂದು ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತಹ ಸರ್ಕಾರಿ ನೌಕರರ ಮೇಲಿನ ಐವತ್ತೆಂಟು ವರ್ಷಗಳ ನಿಷೇಧವನ್ನು ತೆಗೆದುಹಾಕಲಾಯಿತು. ಅದಾದ ಎರಡು ವಾರಗಳ ನಂತರ ವಕ್ಫ್ ಬೋರ್ಡ್ ತಿದ್ದುಪಡಿ ವಿಧೇಯಕ ಬಂತು ಮತ್ತು ವಿಪಕ್ಷಗಳ ಒತ್ತಾಯದ ಮೇರೆಗೆ ಅದನ್ನ ಜಂಟಿ ಸಂಸದೀಯ ಸಮಿತಿಗೆ ಕಳಿಸಲಾಯಿತು. ಈ ಮಧ್ಯ ಡಿಜಿಟಲ್ ಮಾಧ್ಯಮದ ಮೇಲೆ ಹಿಡಿತ ಸಾಧಿಸುವಂತಹ ಉದ್ದೇಶವಿದ್ದಂತಹ ಈ ಪ್ರಸಾರ ಮಸೂದೆ ಕರಡಿನ ಬಗ್ಗೆ ವ್ಯಾಪಕ ಟೀಕೆಗಳು ವ್ಯಕ್ತವಾದವು. ಅದಾದ ನಂತರ ಅದನ್ನ ಹಿಂತೆಗೆದುಕೊಳ್ಳಲಾಯಿತು. ಆಗಸ್ಟ್ ಹದಿನೇಳರಂದು ಮೋದಿ ಸರ್ಕಾರ ಹಿಂಬಾಗಿಲ ಮೂಲಕ ನಾಗರಿಕ ಸೇವೆಗಳಿಗೆ ಜಂಟಿ ಕಾರ್ಯದರ್ಶಿ ಮಟ್ಟದ ಸಿಬ್ಬಂದಿ ನೇಮಕ ಮಾಡುವಂತಹ ತನ್ನ ಏಕಪಕ್ಷೀಯ ನಿರ್ಧಾರವನ್ನು ಪ್ರಕಟಿಸಿತು. ಇದು ಎಸ್ಸಿ ಎಸ್ಟಿ ಮೀಸಲಾತಿಯನ್ನು ಬಹಿರಂಗವಾಗಿಯೇ ಕಿತ್ಕೊಳ್ಳುವ ಮತ್ತು ಹಿಂಬಾಗಿಲಿನ ಮೂಲಕ ಆರ್ ಎಸ್ ಎಸ್ ಕಾರ್ಯಕರ್ತರನ್ನ ಸರ್ಕಾರದಲ್ಲಿ ಸೇರಿಸುವಂತಹ ಪ್ರಯತ್ನವಾಗಿದೆ ಅಂತ ರಾಹುಲ್ ಗಾಂಧಿ ಟೀಕೆ ಮಾಡಿದ್ರು. ಮೀಸಲಾತಿ ವಿಷಯ ಬಂದಿದ್ರಿಂದ ಮಿತ್ರ ಪಕ್ಷಗಳಾದಂತಹ ಜೆಡಿಯು ಮತ್ತು ಚಿರಾಗ್ ಪಕ್ಷ ತಮ್ಮ ವಿಭಿನ್ನ ನಿಲುವನ್ನ ವ್ಯಕ್ತಪಡಿಸಿದ್ವು. ಇದೆಲ್ಲದರ ಹಿನ್ನೆಲೆಯಲ್ಲಿ ಪ್ರಸ್ತಾವವನ್ನ ತಕ್ಷಣವೇ ಹಿಂತೆಗೆದುಕೊಳ್ಳಲಾಯಿತು. ಈ ರೀತಿ ಕೆಲವು ನಿರ್ಧಾರಗಳನ್ನ ಹಿಂತೆಗೆದುಕೊಂಡಿರೋದೇನು ನಿಜಾನೇ, ಆದ್ರೂ ಮೋದಿ ತಮ್ಮ ಅಜೆಂಡಾದಿಂದ ಹಿಂದೆ ಸರದಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿದೆ. ಕೆಂಪುಕೋಟೆಯ ಭಾಷಣದಲ್ಲಿ ಅವರು ಹೊಚ್ಚ ಹೊಸ ಜಾತ್ಯತೀತ ನಾಗರಿಕ ಸಂಹಿತೆಯ ಅಗತ್ಯವನ್ನ ಪ್ರತಿಪಾದಿಸಿದ್ರು. ಒಂದು ರಾಷ್ಟ್ರ ಒಂದು ಚುನಾವಣೆ ಕುರಿತ ಕೋವಿಂದ್ ಸಮಿತಿಯ ವರದಿ ಅನುಷ್ಠಾನದ ಬಗ್ಗೆ ಕೂಡ ಅವರು ಘೋಷಣೆ ಮಾಡಿದ್ರು. ಇದೇ ವೇಳೆ ಭ್ರಷ್ಟಾಚಾರದ ವಿರುದ್ಧದ ಯುದ್ಧ ಮುಂದುವರಿಯುತ್ತೆ ಅಂತ ಕೂಡ ಹೇಳೋದಕ್ಕೆ ಮೋದಿ ಮರೀಲಿಲ್ಲ. ಅಲ್ಪಸಂಖ್ಯಾತರ ವಿರೋಧಿ ಅಂತ ಪರಿಗಣಿಸಲಾದಂತಹ ವಕ್ಫ್ ಮಸೂದೆಯ ಬಗ್ಗೆ ಗದ್ದಲ ಜೋರಾದಾಗ ಮೈತ್ರಿ ಪಕ್ಷಗಳನ್ನ ಸಮಾಧಾನ ಪಡಿಸೋದಕ್ಕೆ ಬಿಜೆಪಿ ಅಧ್ಯಕ್ಷ ಜೆ ಪಿ ನಡ್ಡಾ ಅವರನ್ನ ಮುಂದೆ ಬಿಡಲಾಯಿತು. ಆಗಸ್ಟ್ ಹದಿನಾರರಂದು ನಡೆದಂತಹ ಸಭೆಯಲ್ಲಿ ಎನ್ ಡಿ ಎ ಪಕ್ಷಗಳ ಮಾಸಿಕ ಸಮನ್ವಯ ಸಭೆಯನ್ನ ಕರೆಯೋದಕ್ಕೆ ಬಿಜೆಪಿ ಒಪ್ಪಿಗೆಯನ್ನ ನೀಡಿತು. ಆದ್ರೆ ಯಾವುದೇ ರೀತಿಯ ಔಪಚಾರಿಕ ಸಮನ್ವಯಕ್ಕೆ ಬಿಜೆಪಿ ಯಾವಾಗ್ಲೂ ವಿಮುಖವಾಗಿಯೇ ಇದೆ. ಚಂದ್ರಬಾಬು ನಾಯ್ಡು ಅವರ ಪ್ರಸ್ತಾಪಕ್ಕೆ ಮೋದಿ ಮಣಿದಿರೋದೇನು ನಿಜ, ಆದ್ರೆ ನಡ್ಡಾ ನೇತೃತ್ವದ ಸಮನ್ವಯ ಸಮಿತಿಗೆ ಹೆಚ್ಚಿನ ಮಹತ್ವ ಏನು ಇಲ್ಲ ಇಲ್ಲಿ. ಈ ಹಿಂದೆ ದೇವೇಗೌಡ, I K Gujral ಮತ್ತು ಮನಮೋಹನ್ ಸಿಂಗ್ ಈ ಎಲ್ಲಾ ಸಮ್ಮಿಶ್ರ ಪ್ರಧಾನಿಗಳು ಸಮನ್ವಯ ಸಮಿತಿ ಸಭೆಗಳನ್ನ ಕರೆದು ಸರ್ಕಾರದ ನೀತಿಗಳನ್ನ ಚರ್ಚೆ ಮಾಡಿದ್ದಿತ್ತು. ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಕಾಂಗ್ರೆಸ್ ಕೋರ್ ಕಮಿಟಿ ಸಭೆಗಳಲ್ಲಿ ಭಾಗವಹಿಸ್ತಾ ಇದ್ರು.
ವಾಜಪೇಯಿ ಅವರ ಕಾಲದಲ್ಲಿ ಸಮನ್ವಯ ಸಮಿತಿ ಇರಲಿಲ್ಲ, ಆದ್ರೆ ಅವರು ಯಾವಾಗ್ಲೂ ಮಿತ್ರ ಪಕ್ಷಗಳ ಜೊತೆಗೆ ಸಂವಾದಕ್ಕೆ ಮುಕ್ತರಾಗಿದ್ರು. ಹಾಗಾಗಿ ಅವರು ಎನ್ ಡಿ ಎ ಪಾಲುದಾರ ಪಕ್ಷಗಳು ಮತ್ತು ಆರ್ ಎಸ್ ಎಸ್, ಬಿಜೆಪಿ ನಾಯಕರನ್ನ ಪ್ರತ್ಯೇಕವಾಗಿ ಅಥವಾ ತಮ್ಮ ನಿವಾಸದಲ್ಲಿನ ಭೋಜನಕೂಟದ ಸಭೆಗಳಲ್ಲಿ ಭೇಟಿ ಆಗ್ತಾ ಇದ್ರು. ಆದ್ರೆ ನಿಜವಾದ ನಿರಂಕುಶಾಧಿಕಾರಿ ಅಂತಿರುವಂತಹ ಈ ಮೋದಿ ಯಾವತ್ತೂ ಕೂಡ ವಾಜಪೇಯಿ ಅವರು ಬಯಸಿದಂತ ರಾಜನೀತಿಯನ್ನ ಪಾಲಿಸಿದ್ದೇ ಇಲ್ಲ. ಅವರು ಎಲ್ಲಾ ನಾಯಕರನ್ನ ತನಗಿಂತ ಕಡಿಮೆ ಅಂತಾನೆ ಭಾವಿಸ್ತಾರೆ ಮತ್ತು ಅವ್ರ ಜೊತೆಗೆ ಕೂತು ಸಮಾಲೋಚಿಸೋದಕ್ಕೆ ನಿರಾಕರಿಸ್ತಾರೆ. ಹಾಗಾಗಿ ಮೋದಿ ಹಾಗೂ ಅಮಿತ್ ಶಾ ಜೊತೆಗೆ ತಾವು ಹೇಗೆ ಮುಂದುವರಿಬೇಕು ಅನ್ನೋದನ್ನ ಅವ್ರ ಮಿತ್ರ ಪಕ್ಷಗಳ ನಾಯಕರು ನಿರ್ಧಾರ ಮಾಡ್ಬೇಕಾಗಿದೆ. ಅವ್ರು ಎಷ್ಟು ಬೇಗ ಈ ಕುರಿತು ನಿರ್ಧಾರಕ್ಕೆ ಬರ್ತಾರೆ ಮತ್ತೆ ಯಾವ ನಿರ್ಧಾರಕ್ಕೆ ಬರ್ತಾರೆ ಅನ್ನೋದು ಅವರವರ ರಾಜ್ಯಗಳಲ್ಲಿ ಅವರವರ ರಾಜಕೀಯಕ್ಕೆ ಸಹಕಾರಿ ಅಥವಾ ಅಪಾಯಕಾರಿಯಾಗಿ ಪರಿಣಮಿಸಲಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ VarthaBharati ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.